ಸ್ನೇಹಿತರೆ ನಮಸ್ಕಾರ. ಕನ್ನಡದ ಹಲವಾರು ಸೀರಿಯಲ್ಗಳಲ್ಲಿ ಮತ್ತು ಕೆಲವೊಂದಷ್ಟು ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಂತಹ ಮತ್ತು ತೆಲುಗಿನ ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಪ್ರಖ್ಯಾತ ಕಲಾವಿದನಾಗಿ ಫೇಮಸ್ ಆಗಿರುವಂತಹ ನಟ ಚರಿತ್ ಬಾಳಪ್ಪನನ್ನ ಪೊಲೀಸರು ಶುಕ್ರವಾರ ಅರೆಸ್ಟ್ ಮಾಡಿದ್ರು ಅನ್ನುವಂಥ ಸುದ್ದಿ ಬಹುಶಃ ಎಲ್ಲ ಕಡೆ ಕೂಡ ಸಂಚಲನಕ್ಕೆ ಕಾರಣ ಆಗಿತ್ತು. ಯಾಕೆ ಚರಿತನ್ನ ಅರೆಸ್ಟ್ ಮಾಡಿದ್ರು ಅನ್ನುವಂಥ ಪ್ರಶ್ನೆ ಎಲ್ಲ ಕಡೆಯೂ ಕೂಡ ಮೂಡುವಂಥ ಸಂದರ್ಭದಲ್ಲಿ ಚರಿತ್ಗೆ ಸಂಬಂಧಪಟ್ಟಂಥ ಒಂದು Video ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅಲ್ಲಿ ತುಳುವಿನಲ್ಲಿ ಇದೇ ಚರಿತು ಮತ್ತು ಇನ್ನೊಂದು ಯುವತಿಯ ನಡುವೆ ಸಂಭಾಷಣೆ ಮತ್ತು ಒಂದು ರೀತಿಯಲ್ಲಿ ಹೊಡೆದಾಟದ ರೀತಿಯಾದಂಥ ದೃಶ್ಯಗಳು ಕೂಡ ಕಾಣಿಸ್ತಾ ಇತ್ತು. ಇದೇ ದೃಶ್ಯ ಕಾಣಿಸ್ತಾ ಇತ್ತು. ಈ ದೃಶ್ಯವನ್ನ ನೋಡಿದಂಥ ಸಾಕಷ್ಟು ಜನರಿಗೆ ಒಂದು ಅನುಮಾನ ಮೂಡಿತು, ಏನಿದು, ಏನಾಗ್ತಿದೆ ಇಲ್ಲಿ, ಯಾರು ಈತ, ಆ ಯುವತಿ ಯಾರು? ಜೊತೆಗೆ ಇಲ್ಲಿ ಮೂರು ಜನರ ಸಂಬಂಧ, ಅಂದ್ರೆ ಚರಿತಿಗೆ ಮೊದಲೊಂದು ಮದುವೆ ಆಗಿತ್ತು, ನಂತರ ಒಂದು ಹುಡುಗಿಯ ಜೊತೆಗೆ ಅಕ್ರಮ ಸಂಬಂಧ ಇತ್ತು. ಅಲ್ಲಿ ಮದುವೆ ವಿಚಾರಕ್ಕೆ ಬಂದಾಗ ಹಲ್ಲೆ ಅದು ಇದು ಇನ್ನೊಂದು ಕೂಡ ಎಲ್ಲದೂ ಕೂಡ ಆಯಿತು. ಕೊನೆಗೆ ಚರಿತ್ ಮೇಲೆ ದಾಖಲಾಗಿದ್ದು ಒಂದು ಲೈಂಗಿಕ ದೌರ್ಜನ್ಯ, ಕೊಲೆ ಬೆದರಿಕೆ, ಹಲ್ಲೆ ಕೂಡ ಆಗಿದೆ ಅನ್ನುವಂಥ ಆರೋಪ. ಈ ಆರೋಪವನ್ನು ಮಾಡಿದಂತಹ ಯುವತಿ ದೂರನ್ನು ಕೊಡ್ತಾರೆ. ದೂರನ್ನು ಕೊಟ್ಟಂತ ಕಾರಣಕ್ಕೋಸ್ಕರ ಆರ್.ಆರ್. ನಗರ ಪೊಲೀಸರು ಈ ಚರಿತ್ನನ್ನ ಅರೆಸ್ಟ್ ಮಾಡ್ತಾರೆ. ಚರಿತ್ನನ್ನ ಅರೆಸ್ಟ್ ಮಾಡಿದ ಬಳಿಕ ಸಾಕಷ್ಟು ಸಂಗತಿಗಳು ಈಗ ಬಯಲಿಗೆ ಬರ್ತಾ ಇದ್ದಾವೆ. ಒಂದೊಂದು ಸಂಗತಿಗಳು ಕೂಡ ಈ ಸೀರಿಯಲ್ ನಟನ ಇನ್ನೊಂದು ಮುಖವಾಡವನ್ನು ತೆರೆದಿಡ್ತಿದೆ. ಅಂದ್ರೆ ಇವರ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ಸ್ಗಳು ಏನು ಅನ್ನೋದನ್ನ ತೆರೆದಿಡ್ತಿದೆ. ಅದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುದ್ದು ಲಕ್ಷ್ಮಿ ಎನ್ನುವಂತಹ ಕನ್ನಡದ ಸೀರಿಯಲನ್ನು ನೋಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ಈತನ ಪರಿಚಯ ಇರ್ತದೆ. ಈತನ ಹೆಸರು ಚರಿತ್ ಬಾಳಪ್ಪ ಅಂತ ಹೇಳಿ. ಈತ ಸದ್ಯ ಆರ್.ಆರ್. ನಗರ ಪೊಲೀಸರ ಅತಿಥಿಯಾಗಿದ್ದಾನೆ. ಆರ್.ಆರ್. ನಗರ ಪೊಲೀಸರು ಈತನನ್ನ ಅರೆಸ್ಟ್ ಮಾಡಿದ್ದಾರೆ. ಕನ್ನಡದ ಮುದ್ದು ಲಕ್ಷ್ಮಿ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ಚರಿತ್ ನಟಿಸಿದ್ದಾನೆ. ತೆಲುಗಿನಲ್ಲೂ ಕೂಡ ಅನೇಕ ಧಾರಾವಾಹಿಗಳಲ್ಲಿ ನಟಿಸಿ ಗುರುತಿಸಿಕೊಂಡಿದ್ದಾನೆ. ತನಗೆ ಪರಿಚಯವಿದ್ದಂತಹ ಗೆಳತಿಗೆ ಈಗ ಲೈಂಗಿಕ ದೌರ್ಜನ್ಯ ಎಸಗಿರುವಂತಹ ಆರೋಪವನ್ನು ಕೂಡ ಇದೇ ಚರಿತ್ ಎದುರಿಸ್ತಾ ಇದ್ದಾನೆ. ಹೌದು, ಪ್ರೀತಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ದೈಹಿಕ ಸಂಪರ್ಕಕ್ಕೆ ಒತ್ತಾಯವನ್ನು ಮಾಡಿ ಆ ಯುವತಿ ಜೊತೆಗೆ ಲಿವಿಂಗ್ ಟುಗೆದರ್ನಲ್ಲಿ ಇದ್ದು, ಜೊತೆಗೆ ಆ ಯುವತಿ ತನಗೆ ಮೋಸ ಮಾಡ್ತಿದ್ದಾಳೆ ಎನ್ನುವಂತಹ ನೆಪವನ್ನು ಇಟ್ಕೊಂಡು ಅದೇ ಯುವತಿಗೆ ಹಲ್ಲೆಯನ್ನು ಮಾಡೋದಕ್ಕೆ ಮುಂದಾಗಿದ್ದು, ಜೊತೆಗೆ ಆಕೆಯ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಕೂಡ ಹಾಕಿರುವಂಥದ್ದು ಎಲ್ಲದೂ ಕೂಡ ಗೊತ್ತಾಗಿದೆ. ಅಷ್ಟು ಮಾತ್ರವಲ್ಲ, ಈ ಯುವತಿ ವಾಸ ಮಾಡುತ್ತಿದ್ದಂಥ ಮನೆಗೆ ಸಹಚರನ ಜೊತೆಗೆ ನುಗ್ಗಿದಂಥ ಚರಿತು ಕಿರುಕುಳವನ್ನು ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲದೆ ಯುವತಿ ಬಳಿ ಹಣಕ್ಕೂ ಕೂಡ ಬೇಡಿಕೆಯನ್ನು ಇಟ್ಟಿರುವಂಥ ಆರೋಪವೂ ಕೂಡ ಇದೆ. ಹಣ ಕೊಡದೇ ಇದ್ರೆ ಆಕೆಯ ಖಾಸಗಿ Video ಮತ್ತು ಫೋಟೋಸ್ಗಳನ್ನು ಹರಿಬಿಡುವಂತಹ ಬೆದರಿಕೆಯನ್ನು ಕೂಡ ಹಾಕಿದ್ದಾನೆ ಅನ್ನುವಂಥ ಆರೋಪವನ್ನು ಕೂಡ ಮಾಡಲಾಗಿದೆ.
ಚರಿತ್ ವಿರುದ್ಧ ಲೈಂಗಿಕ ದೌರ್ಜನ್ಯ, ಹಲ್ಲೆ, ಕೊಲೆ ಬೆದರಿಕೆ ಆರೋಪಗಳು ಕೇಳಿ ಬಂದಿರೋದ್ರಿಂದ ಯುವತಿ ನೀಡಿದಂಥ ದೂರಿನ ಅನ್ವಯ ಆರೋಪಿ ಚರಿತ್ ಬಾಳಪ್ಪನನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಅಂದಹಾಗೆ ಚರಿತ್ಗೆ ಈಗಾಗಲೇ ಮದುವೆಯಾಗಿ ವಿಚ್ಛೇದನ ಕೂಡ ಆಗಿದೆ ಅನ್ನೋದು ಮತ್ತೊಂದು ಶಾಕಿಂಗ್ ಸಂಗತಿ. ಡಿವೋರ್ಸ್ ನಂತರ ಮಾಜಿ ಪತ್ನಿಯ ಜೊತೆಗೆ ಕಿರಿಕನ್ನು ಕೂಡ ಈತ ಮಾಡಿಕೊಂಡಿದ್ದ ಅನ್ನೋದು ಈಗ ಗೊತ್ತಾಗ್ತಿರುವಂಥ ಸಂಗತಿ. ಹೌದು, 2017ರಲ್ಲಿ ನಟಿ ಮಂಜುಳಾ ಅನ್ನೋರ ಜೊತೆಗೆ ಚರಿತ್ ಬಾಳಪ್ಪಗೆ ಮದುವೆ ಆಗಿತ್ತು. 2022ರ ಬಳಿಕ ಅವರ ಸಂಸಾರದಲ್ಲಿ ಬಿರುಕು ಮೂಡಿತು. ನಂತರ ಅವರಿಬ್ಬರು ಕೋರ್ಟ್ನಲ್ಲಿ ವಿಚ್ಛೇದನವನ್ನು ಪಡ್ಕೊಂಡಿದ್ರು. ಕೋರ್ಟ್ ಆಜ್ಞೆಯಂತೆ ಡಿವೋರ್ಸ್ ಕೊಟ್ಟಂತಹ ಕಾರಣಕ್ಕೋಸ್ಕರ ಪರಿಹಾರ ಹಣವನ್ನು ಕೊಡಬೇಕಾಗಿತ್ತು, ಬಟ್ ಅದನ್ನು ಕೊಡಲಿಲ್ಲ. ಈ ಹಣಕ್ಕೆ ನೋಟಿಸ್ ಕಳಿಸಿದ್ದಕ್ಕೆ ಮಾಜಿ ಪತ್ನಿಗೆ ಬೆದರಿಕೆಯನ್ನು ಕೂಡ ಹಾಕಿದ್ದ ಈ ಚರಿತ್ ಬಾಳಪ್ಪ ಅನ್ನೋದು ಗೊತ್ತಾಗಿದೆ. ಈ ಸಂಬಂಧ ಜೂನ್ ತಿಂಗಳಲ್ಲಿಯೇ ಸರ್ಜಾಪುರ ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ಕೂಡ ದಾಖಲಾಗಿದೆ. ಹೀಗೆ ಈತನ ಒಂದೊಂದು ಹಿಸ್ಟ್ರಿಯು ಕೂಡ ರುದ್ರ ಭಯಾನಕವಾಗಿಯೇ ಇದೆ. ಈತ ಸೀರಿಯಲ್ನಲ್ಲಿ ಹೇಗೆ ಬಣ್ಣ ಹಚ್ಚಿಕೊಂಡು ನಟಿಸ್ತಾ ಇದ್ನೋ ತನ್ನ ಜೀವನದಲ್ಲೂ ಕೂಡ, ನಿಜ ಜೀವನದಲ್ಲೂ ಕೂಡ ಇದೇ ರೀತಿ ಕಿರುಕುಳವನ್ನು ಕೊಡ್ತಾ ಇದ್ದ ಅನ್ನೋದು ಗೊತ್ತಾಗಿದೆ ಸಾಕಷ್ಟು ಜನ ಮಹಿಳೆಯರಿಗೆ. ಇಲ್ಲಿ RR ನಗರದ ಈ ಪೊಲೀಸರು ಯಾವಾಗ ಈತನನ್ನ ಅರೆಸ್ಟ್ ಮಾಡಿದರೋ ಆಗ ಒಂದೊಂದೇ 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 ಸಂಗತಿಗಳು ಕೂಡ ಈಗ ಬಯಲಿಗೆ ಬರ್ತಿದೆ. ಅಸಲಿಗೆ ಮುದ್ದುಲಕ್ಷ್ಮಿ ಸೀರಿಯಲ್ನಲ್ಲಿ ಮುದ್ದು ಮುದ್ದಾಗಿ ನಟಿಸಿದಂತಹ ಈ ಚರಿತು ಸಾಕಷ್ಟು ಯುವತಿಯರ ಪಾಲ್ಗೆ ವಿಲನ್ ಆಗಿದ್ದ ಅನ್ನೋದು ಗೊತ್ತಾಗಿದೆ. ಅದರಲ್ಲೂ ಕೂಡ ಎಲ್ಲಿ ತನ್ನ ಬಂಡವಾಳ ಹೊರಗಡೆ ಬರುತ್ತೆ ಅನ್ನುವಂಥ ಭಯದಲ್ಲಿ ಆ ಯುವತಿಗೆ ಹೊಡೆಯುವಂಥದ್ದು, ಆಕೆ ಹಣ ಕೊಡದೇ ಇದ್ದರೆ ಆಕೆಯ ಖಾಸಗಿ ಫೋಟೋಸ್ ಮತ್ತು ವಿಡಿಯೋಸ್ಗಳನ್ನು ಬಯಲು ಮಾಡ್ತೀನಿ, ಅದನ್ನು ವೈರಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳುವಂಥದ್ದು, ಈ ರೀತಿಯಾದಂತಹ ಕೃತ್ಯಗಳನ್ನು ನಡೆಸ್ತಿದ್ದಂಥ ಕಾರಣಕ್ಕೋಸ್ಕರ ಆತನನ್ನು ಅರೆಸ್ಟ್ ಮಾಡಿದ್ದಾರೆ. ಅಸಲಿಗೆ ಈತನ ಬಂಡವಾಳ ಇನ್ನಷ್ಟು ಬೆಳಕಿಗೆ ಬರ್ತಾ ಇದ್ದು, ಈತ ಇನ್ಯಾರ್ಯಾರು ಯುವತಿಗೆ ಇದೇ ರೀತಿ ಮಾಡಿದ್ದಾನೆ, ಇನ್ನೆಷ್ಟು ಜನರಿಗೆ ಮೋಸ ಮಾಡಿದ್ದಾನೆ, ಜೊತೆಗೆ ಈ ಯುವತಿಯ ಜೊತೆಗೆ ಯಾವ ರೀತಿಯಾದಂತಹ ಸಂಪರ್ಕವನ್ನ ಬೆಳೆಸಿಕೊಂಡಿದ್ದ. ಜೊತೆಗೆ ಶಾಕಿಂಗ್ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಅಲ್ಲಿ ಹಲ್ಲೆ ಮಾಡುವಂಥ ದೃಶ್ಯ Video ಆಗ್ತಿದೆ, ಆ Video ವೈರಲ್ ಕೂಡ ಆಗಿದೆ. ಆ ಯುವತಿಗೆ ಹಲ್ಲೆ ಮಾಡುವಂಥ ಸಂದರ್ಭದಲ್ಲಿ ಆತನ ಅಹಂಕಾರ ಯಾವ ಮಟ್ಟಿಗಿತ್ತು ಅನ್ನೋದನ್ನ ಸ್ಪಷ್ಟವಾಗಿ ಇಲ್ಲಿ ನಾವು ಗಮನಿಸ್ಬೋದು. ಈ ಕೇಸ್ನಲ್ಲಿ ಸತ್ಯಾಸತ್ಯತೆ ಎಷ್ಟರ ಮಟ್ಟಿಗಿದೆ, ಜೊತೆಗೆ ಈ ಕೇಸ್ನಲ್ಲಿ ನಿಜವಾಗ್ಲೂ ಕೂಡ ಚರಿತ್ ಇನ್ಯಾರಿಗೆಲ್ಲ ಮೋಸ ಮಾಡಿದ್ದಾನೆ ಅನ್ನೋದನ್ನು ಕೂಡ ಈ ಪ್ರಕರಣ ಬಯಲಿಗೆ ಎಳೆಯಲಿದೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಅಷ್ಟು ಮಾತ್ರವಲ್ಲ, ಚರಿತ್ ಮೊದಲನೇ ಹೆಂಡತಿ ಯಾಕೆ ಇವಳನ್ನ ಬಿಟ್ಲು ಅನ್ನೋದು ಕೂಡ ಈಗ ಬಹುಶಃ ಸಾಕಷ್ಟು ಜನರಿಗೆ ಅರ್ಥ ಆಗ್ತಿದೆ. ಅದರಲ್ಲೂ ಕೂಡ ಬಣ್ಣದ ಲೋಕದಲ್ಲಿರುವಂಥ ಇವರೆಲ್ಲ ನಟ ನಟಿಯರೆಲ್ಲರೂ ಕೂಡ ಈ ರೀತಿಯಾದಂಥ ಬದುಕನ್ನು ಬಾಳೋ ಬದಲಿಗೆ ಯಾಕೆ ಸುಮ್ಮನೆ ಇವರು ಸಮಾಜಕ್ಕೆ ಏನು ಸಂದೇಶವನ್ನು ಕೊಡ್ತಾರೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ನಾವು ಕೇಳಬೇಕಲ್ವಾ. ಇವರೆಲ್ಲರೂ ಕೂಡ ಬಣ್ಣದ ಲೋಕದಲ್ಲಿ ಇನ್ಫ್ಲುಯೆನ್ಸರ್ ಆಗಿ, ನಟರಾಗಿ ಯಾವುದೋ ಒಂದು ಒಳ್ಳೆ ಗೌರವ, ಸ್ಥಾನಮಾನ ಎಲ್ಲವನ್ನು ಕೂಡ ಪಡೆಯುವಂತಹ ಅರ್ಹತೆ ಇರೋರು ಈ ರೀತಿ ಚಿಕ್ಕ ಚಿಕ್ಕ ವಿಚಾರವನ್ನ ಮತ್ತು ಬದುಕಿನ ಚಿಕ್ಕ ಚಿಕ್ಕ ಸಂಭ್ರಮವನ್ನು ಅನುಭವಿಸದೆ ಈ ರೀತಿ ಬದುಕನ್ನು ಹಾಳು ಮಾಡ್ಕೊಳ್ಳೋದು ಕೂಡ ದುರಂತನೇ. ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ ಈ ಚರಿತ್ ಬಗ್ಗೆ, ಚರಿತ್ನ ಅನ್ಯಾಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.